ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೀವು gruha lakshmi ಯೋಜನೆಗೆ ಸಂಬಂಧಪಟ್ಟಿರುವಂತಹ ಒಂದು ಬಹು ಮುಖ್ಯವಾದ ಅಪ್ಡೇಟ್ನೊಂದಿಗೆ ಬಂದಿದ್ದೇನೆ. ಆ ಅಪ್ಡೇಟ್ ಏನಂತ ತಿಳ್ಕೊಬೇಕಾದ್ರೆ ನೀವು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಮೊದಲಿಂದ ಎಂಡ್ ತನಕ ನೋಡಿ. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ gruha lakshmi ಯೋಜನೆಯ 11 ಮತ್ತು 12ನೇ ಕಂತು ಒಟ್ಟಿಗೆನೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಮುಂಚೆನೇ ಎಲ್ಲರ ಅಕೌಂಟಿಗೆ ಬಂದು ಬೀಳುತ್ತೆ ಅಂತ ಸರ್ಕಾರ ತಿಳಿಸಿತ್ತು. ಅದರ ಪ್ರಕಾರ ಆಲ್ರೆಡಿ ಅವರು 11ನೇ ಕಂತಿನ ಹಣವನ್ನು, ಅಂದರೆ ಕೇವಲ 2000 ರೂಪಾಯಿಯನ್ನು ಆಲ್ರೆಡಿ ಬಿಡುಗಡೆಯನ್ನು ಮಾಡಿದ್ದಾರೆ. ಹಾಗೆಯೇ 2000 ರೂಪಾಯಿಯನ್ನು ಪೆಂಡಿಂಗ್ ಇಟ್ಕೊಂಡಿದ್ರು, ಅಂದರೆ 12ನೇ ಕಂತಿನ ಹಣ. ಅದಕ್ಕೂ ಕೂಡ ಇವಾಗ ಡೇಟನ್ನು ಫಿಕ್ಸ್ ಮಾಡಿದ್ದಾರೆ, ಯಾವಾಗ 12ನೇ ಕಂತಿನ ಹಣವನ್ನು ಹಾಕ್ತೀವಿ ಅಂತ ಕೂಡ. ಈ 12ನೇ ಕಂತಿಗೆ ಸಂಬಂಧಪಟ್ಟಿರುವಂಥ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ನಿಮಗೂ ಕೂಡ ಗೊತ್ತಿಲ್ಲದೆ ಇದ್ದರೆ ಇನ್ನು ನಾನು ಆಲ್ರೆಡಿ ವಿಡಿಯೋನ ಮಾಡಿದ್ದೀನಿ, ಆ ವಿಡಿಯೋನ ನೋಡಿ ತಿಳ್ಕೊಬೋದು ನೀವು. ಈ gruha lakshmi ಯೋಜನೆ ಅನ್ನುವಂಥದ್ದು ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳ ಮಹಿಳೆಯರಿಗೋಸ್ಕರನೇ ಮಾಡಿರುವಂಥ ಒಂದು ಯೋಜನೆ. 2023 ಆಗಸ್ಟ್ ತಿಂಗಳಲ್ಲಿ ಜಾರಿಗೆ ಬಂದಿರುವಂತಹ ಈ ಯೋಜನೆ ಈ ವರ್ಷಕ್ಕೆ ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಆದರೆ ಇವಾಗ ಸರ್ಕಾರಕ್ಕೆ ಸ್ವಲ್ಪ ಗೊಂದಲ ಸ್ಟಾರ್ಟ್ ಆಗಿದೆ. ಇದಕ್ಕೆ ಕಾರಣವಾಗಿರುವಂಥದ್ದು ಆರ್ಥಿಕ ಹೊರೆ. ಹೌದು, ಸರ್ಕಾರದಿಂದ ಕೊಟ್ಟಿರುವಂಥ ಈ ಸೌಲಭ್ಯವನ್ನು ದುರುಪಯೋಗ ಪಡಿಸ್ಕೊಳ್ಳೋರೆ ಜಾಸ್ತಿ ಆಗಿರೋದ್ರಿಂದ ಸರ್ಕಾರ ಸ್ವಲ್ಪ ಸ್ಟ್ರಿಕ್ಟ್ ಆಗಿರುವಂಥ ಕ್ರಮವನ್ನು ಕೈಗೊಳ್ಳಕ್ಕೆ ಮುಂದಾಗಿದೆ. gruha lakshmi ಯೋಜನೆಯ ಫಲವನ್ನ ಆರ್ಥಿಕವಾಗಿ ಹಿಂದುಳಿದ ಮಹಿಳೆಯರು ಅಲ್ಲದೆ ಶ್ರೀಮಂತರು ಕೂಡ ಇದರ ಒಂದು ಪ್ರಯೋಜನವನ್ನು ಪಡಿತಾ ಇರೋದೇ ಇದಕ್ಕೆ ಮುಖ್ಯ ಕಾರಣವಾಗಿದೆ. ಈ gruha lakshmi ಯೋಜನೆಗೆ ಸಾಕಷ್ಟು ಜನ ಮಹಿಳೆಯರು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಗೃಹಲಕ್ಷ್ಮಿಯ 2000 ರೂಪಾಯಿಯ ಪ್ರಯೋಜನಗಳನ್ನು ಪಡ್ಕೊತಾ ಇದ್ದಾರೆ. ಇವಾಗ ಸರ್ಕಾರ ಅಂತಹ ಮಹಿಳೆಯರನ್ನು ಪತ್ತೆ ಹಚ್ಚಿ ಅವರನ್ನು ಈ ಒಂದು ಪಟ್ಟಿಯಿಂದ ಕೈ ಬಿಡಲು ನಿರ್ಧಾರವನ್ನು ತೆಗೆದುಕೊಂಡಿದೆ. ಇದು ಅತ್ಯಂತ ಶೀಘ್ರದಲ್ಲೇ ಆಗುವಂಥ ಕೆಲಸ. ಸರ್ಕಾರದಿಂದ ಬಂದಿರುವಂಥ ಯಾವುದೇ ಒಂದು ಯೋಜನೆ ಆದರೂ ಕೂಡ ಅದು ಅರ್ಹರ ಕೈ ಸೇರಬೇಕು. ಬಟ್ ಈ gruha lakshmi ಯೋಜನೆಯಲ್ಲಿ ತುಂಬ ಗೊಂದಲಗಳು ಉದ್ಭವಿಸಿ ಇದು ಸಾಮಾನ್ಯವಾಗಿ ಶ್ರೀಮಂತ ಮಹಿಳೆಯರು ಕೂಡ ಇದನ್ನು ಈಸಿಯಾಗಿ ಪಡ್ಕೊಳ್ಳೋ ಥರ ಆಗಿಬಿಟ್ಟಿದೆ. ಆದರೆ ಇವಾಗ ಇದು ತುಂಬ ಒಂದು ಆರ್ಥಿಕ ಹೊರೆ ಆಗಿರೋದ್ರಿಂದ ಸರ್ಕಾರಕ್ಕೆ ಅವರು ಸ್ಟ್ರಿಕ್ಟ್ ಆಗಿರುವಂಥ ಕ್ರಮವನ್ನು ಆದಷ್ಟು ಬೇಗ, ಅಂದರೆ ಇದೇ ತಿಂಗಳು ಆಗಸ್ಟ್ 12ರ ಒಳಗಾಗಿ ತಗೊಳ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಒಂದು ವೇಳೆ ಈ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಿರುವಂತೆ ಸ್ಟ್ರಿಕ್ಟ್ ಆಗಿರುವಂಥ ರೂಲ್ಸ್ಗಳನ್ನು ತಂದರೆ ಸಾಕಷ್ಟು ಫಲಾನುಭವಿಗಳು ಇದರಿಂದ ವಂಚಿತರಾಗ್ತಾರೆ. ಅಂದರೆ ಕೆಲವರು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಈ ಥರ ಒಂದು ಯೋಜನೆಗಳ ಫಲವನ್ನು ಪಡಿತಾ ಇದ್ರು. ಯಾವ ಫಲಾನುಭವಿಗಳಿದ್ದಾರೆ ಅವರ ಹಸ್ಬೆಂಡು ಸರ್ಕಾರಕ್ಕೆ ತೆರಿಗೆಯನ್ನು ಪಾವತಿಸುವರಾಗಿರಬಾರ್ದು. ಹಾಗೆ ಸ್ವತಃ ಮಹಿಳೆಯರು ಕೂಡ ಟ್ಯಾಕ್ಸ್ ಪೇ ಮಾಡುವಂಥವರು gruha lakshmi ಯೋಜನೆ 2000 ಹಣ ಪಡೀಲಿಕ್ಕೆ ಅರ್ಹರಾಗಿರುವುದಿಲ್ಲ ಅಂತ. ಈ ಥರ ಮಹಿಳೆಯರನ್ನು ಹುಡುಕಿ ಅವರನ್ನು ಗೃಹಲಕ್ಷ್ಮಿಯಿಂದ ಕೈ ಬಿಡೋದ್ರಿಂದ ಸರ್ಕಾರಕ್ಕೆ ತುಂಬಾನೇ ರಿಲೀಫ್ ಸಿಕ್ಕಿ ಸ್ವಲ್ಪ ಆರ್ಥಿಕ ಹೊರೆಯಿಂದ ಹೊರಗಡೆ ಬರಬಹುದು ಅಂತ ಒಂದು ಯೋಚನೆಯನ್ನು ಮಾಡಿ ಈ ನಿರ್ಧಾರವನ್ನು ಕೈಗೊಳ್ತಾ ಇದ್ದಾರೆ.
ಹಾಗೆ ಇನ್ನು ನಿಜವಾಗಿಯೂ ಯಾರು ಫಲಾನುಭವಿಗಳಿದ್ದಾರೆ ಅವರು ಯಾವುದೇ ಥರ ಭಯ ಪಡೋದು ಬೇಡ. ನಿಮಗೆಲ್ರಿಗೂ ತಿಂಗಳು ತಿಂಗಳು ಹಣ ಬಂದು ನಿಮ್ಮ ಅಕೌಂಟಿಗೆ ಜಮೆ ಆಗಲಿದೆ ಎಂದು ಸ್ವತಃ lakshmi hebbaalkar ಅವರು ತಿಳಿಸಿದ್ದಾರೆ. ಅಂದರೆ ಯಾರು ನಿಜವಾಗಿ ಬಡತನದಲ್ಲಿದ್ದಾರೆ ಅಥವಾ ಬಡ ಕುಟುಂಬದ ಮಹಿಳೆಯರಿದ್ದರೆ ಅವರಿಗೆ ಯಾವುದೇ ಥರ ವಂಚನೆ ಆಗೋದಿಲ್ಲ. ಸರ್ಕಾರದ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂಥ ಗೃಹಲಕ್ಷ್ಮಿಯ 2000 ಹಣ ಅರ್ಹರಿಗೆ ಕೈ ಸೇರುತ್ತೆ. ಬಟ್ ಯಾರ್ಯಾರು ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಸರ್ಕಾರಕ್ಕೆ ವಂಚಿಸಿರ್ತಾರೆ ನೋಡಿ, ಅಂಥವರನ್ನು ಮಾತ್ರ ಪತ್ತೆ ಹಚ್ಚಿ ಅವರನ್ನು ಪಟ್ಟಿಯಿಂದ ಕೈಬಿಟ್ಟು ಅರ್ಹ ಫಲಾನುಭವಿಗಳಿಗೆ ಮಾತ್ರ 2000 ಹಣವನ್ನು ಸರ್ಕಾರ ಒದಗಿಸಲಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಿರುವಂಥ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಆಗಿತ್ತು. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ 1000 ಸಬ್ಸ್ಕ್ರೈಬರ್ ರೀಚ್ ಆಗೋಕ್ಕೆ ನೀವು ಕೂಡ ಹೆಲ್ಪ್ ಮಾಡಿ. ನಿಮಗೆ ನನ್ನೆಲ್ಲ ವೀಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಮಾಡುವಂಥ ಒಂದು ಲೈಕಿಂದ ನನಗೆ ಇನ್ನೂ ಚೆನ್ನಾಗಿರುವಂಥ ವೀಡಿಯೋಗಳನ್ನು ಮಾಡೋಕ್ಕೆ ಒಂದೊಳ್ಳೆ ಮೋಟಿವೇಶನ್ ಸಿಕ್ಕಿದಂಗೆ ಆಗುತ್ತೆ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಅವರಿಗೂ ಕೂಡ, ಅಂದರೆ ಜನಸಾಮಾನ್ಯರಿಗೂ ಕೂಡ ಸರ್ಕಾರದಲ್ಲಿ ಸಿಗುವಂತಹ ಒಂದು ಯೋಜನೆಗಳ ಮಾಹಿತಿಗಳು ಎಲ್ರಿಗೂ ತಲುಪುವಂತಾಗಲಿ ಅನ್ನೋದೇ ನನ್ನ ಪುಟ್ಟ ಆಶಯ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ಹೊಸ ಇನ್ಫಾರ್ಮೇಷನ್ಗಳೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.